ಪ್ರಾಚೀನ ಭಾರತದ ಮಹಾನ್ ರಾಜನೀತಿ ನಿಪುಣ ಅರ್ಥಶಾಸ್ತ್ರಜ್ಞನಾಗಿರುವಂತಹ ಚಾಣಕ್ಯ ಅಥವಾ ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಅನ್ನುವ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಚಾಣಕ್ಯ ತನ್ನ ಒಂದು ನೀತಿ ಸಾರದಲ್ಲಿ ಜೀವನಕ್ಕೆ ಸಂಬಂಧಿಸಿರುವಂತಹ ತಿಳಿದುಕೊಳ್ಳಬೇಕಾಗಿರುವಂತಹ ಬಹಳಷ್ಟು ಅರ್ಥಗರ್ಭಿತವಾಗಿರುವಂತಹ ಅಂಶಗಳನ್ನ ಒಂದು ಚಿಕ್ಕ ರೂಪದಲ್ಲಿ ಹೇಳಿರುವಂತದನ್ನ ಗಮನಿಸ್ತೀವಿ. ಈ ಒಂದು ನೀತಿ ಸಾರದಲ್ಲಿ ಸಮರ್ಥರಿಗೆ ಭಾರಕ್ಕೆ ಸಂಬಂಧಿಸಿರುವಂತಹ ಹೇಳಿರುವಂತಹ ಮಾತುಗಳನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಬಹಳ ಒಂದು ಅರ್ಥಗರ್ಭಿತವಾಗಿರುವಂತಹ ಮಾತುಗಳು ಈ ಒಂದು ನೀತಿ ಸಾರದಲ್ಲಿ ಹೇಳಿರುವಂತದ್ದಾಗಿದೆ. ಸಮರ್ಥರಿಗೆ ಭಾರವೆಲ್ಲಿಯದು ಅನ್ನುವಂತಹ ಅಂಶವನ್ನ ಹೇಳಿರುವಂತದ್ದಾಗಿದೆ. ಕೋತಿ ಭಾರಃ ಸಮರ್ಥನಾಂ ಕಿಂ ದೂರಂ ವ್ಯವಸಾಯಿನಾಂ ಕೋ ವಿದೇಶಃ ಸುವಿಧಾನಾಂ ಕ ಪರಿಹ ಪ್ರಿಯವಾದಿನಾಂ. ಇಲ್ಲಿ ಸಮರ್ಥನಾದಂಥವನಿಗೆ ಮತ್ತು ವ್ಯವಸಾಯಿಯಾದವನು ಅಂದ್ರೆ ಉದ್ಯೋಗವನ್ನು ಮಾಡುವಂತ ಚಾಣಾಕ್ಷತೆ ಹೊಂದಿರುವಂತವನು ಮತ್ತು ವಿದ್ಯಾವಂತನಾದಂಥವನು ಮತ್ತು ಪ್ರಿಯವಾದ ಮಾತುಗಳನ್ನು ಹೇಳುವಂತವರಿಗೆ ಸಂಬಂಧಿಸಿದಂತೆ ಅವರಿಗೆ ಯಾವುದೂ ಸಹ ಭಾರವಲ್ಲ ಅನ್ನುವ ಒಂದು ಅಂಶವನ್ನ ಇಲ್ಲಿ ಹೇಳಿರುವಂತದ್ದಾಗಿದೆ. ಇಲ್ಲಿ ಕೋತಿ ಭಾರಹ ಸಮರ್ಥನ, ಕಾರ್ಯ ಸಾಧನೆ ಮಾಡುವಂತವನು ಸಮರ್ಥನಾಗಿರುವಂತ ವ್ಯಕ್ತಿಗೆ ಕೋತಿ ಭಾರದ ರೀತಿಯಲ್ಲಿ ಕಾಣುವಂತದ್ದಾಗಿರ್ತದೆ. ಶಕ್ತಿಶಾಲಿಗೆ ಯಾವುದೂ ಸಹ ಭಾರವೆನಿಸುವುದಿಲ್ಲ. ಎಂಥ ಕಾರ್ಯವನ್ನಾದರೂ ಅವನು ತನ್ನ ಬುದ್ಧಿ, ಚಾತುರ್ಯ, ಚಾಣಾಕ್ಷತೆಯಿಂದ ಈಡೇರಿಸಿಕೊಳ್ಳಬಲ್ಲಂತ ಸಾಮರ್ಥ್ಯ ಅವನು ಹೊಂದಿರುವಂತನಾಗಿರ್ತಾನೆ. ಹಾಗಾಗಿ ಕೋತಿ ಭಾರಹ ಸಮರ್ಥನ ಅಂತ ಹೇಳಿರುವಂತದ್ದಾಗಿದೆ. ಹಾಗೆ ಇಲ್ಲಿ ವ್ಯವಸಾಯ, ಇಲ್ಲಿ ಉದ್ಯೋಗಿಯಾಗಿರುವಂತವನು, ವ್ಯವಸಾಯ ಮಾಡಿರುವಂತವನು, ಕೃಷಿ ಮಾಡ್ತಾ ಇರುವಂತವನು, ಯಾವುದೇ ಒಂದು ಕ್ಷೇತ್ರದಲ್ಲಿ ಕೃಷಿ ಮಾಡ್ತಾ ಇರುವಂತವನು ಸಹ ಆಗಿರಬಹುದಾಗಿರುವಂಥದ್ದು. ಉದ್ಯೋಗ ಮಾಡಬಲ್ಲವನಿಗೆ ಏನಾಗಿರುವಂಥದ್ದು ಸಮೀಪ ದೂರಗಳು ಅನ್ನುವಂಥದ್ದು ಇರುವುದಿಲ್ಲ. ಕಿಂ ದೂರಾಂ ವ್ಯವಸಾಯಂ, ವ್ಯವಸಾಯ ಮಾಡುವಂಥವನು, ಉದ್ಯೋಗ ಮಾಡುವಂಥವನು, ಆ ಒಂದು ಕೌಶಲ್ಯ ಹೊಂದಿರುವಂಥವನು, ಅದನ್ನ ನಿರ್ವಹಿಸುವಂತ ಸಾಮರ್ಥ್ಯ ಹೊಂದಿರುವಂಥವನು ಏನಾಗಿರ್ತಾನೆ, ಯಾವ ಒಂದು ಸ್ಥಳದಲ್ಲಿ ಆದ್ರೂ ಸಹ ಮಾಡಬಲ್ಲವಂತನಾಗಿರ್ತಾನೆ. ಅವನಿಗೆ ಯಾವುದೇ ಸ್ಥಳವೂ ಸಹ ದೂರ ಅನಿಸುವುದಿಲ್ಲ. ಕಿಂ ದೂರಂ ಅಂತ ಹೇಳಿ ಹೇಳಿರುವಂತ ಎಲ್ಲಿ ಬೇಕಾದರೂ ಅವನು ಯಶಸ್ಸನ್ನ ಗಳಿಸುತ್ತಾನೆ. ಹಾಗೆ ಇಲ್ಲಿ ಕೋ ವಿದೇಶ ಸುವಿಧಾನ, ಇಲ್ಲಿ ವಿದ್ಯಾವಂತನಾದವಂತನು, ವಿದ್ಯೆ ಸಂಪಾದನೆ ಮಾಡಿಕೊಳ್ಳುವಂತವನಿಗೆ ಕೋ ವಿದೇಶ ಸುವಿಧಾನ, ವಿದ್ಯಾವಂತನಿಗೆ ಯಾವ ದೇಶವೂ ವಿದೇಶವೆನಿಸಿಕೊಳ್ಳುವುದಿಲ್ಲ, ಅವನು ಸರ್ವತ್ರ ಗೌರವಾದರಗಳಿಗೆ ಪಾತ್ರನಾಗುತ್ತಾನೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಿರುವಂತದ್ದಾಗಿದೆ. ಹಾಗೆ ಪ್ರಿಯವಾದಿನ ಕಪರಹ ಅಂತ ಹೇಳಿರುವಂಥದ್ದು. ಇಲ್ಲಿ ಪ್ರಿಯವಾದ ಮಾತುಗಳನ್ನಾಡುವಂಥವನು, ಪ್ರಿಯವಾದ ನುಡಿಗಳನ್ನಾಡುವಂಥವನಿಗೆ ಶತ್ರುಗಳೇ ಇರುವುದಿಲ್ಲ, ಅವರಿಗೆ ಎಲ್ಲರೂ ಒಳ್ಳೆಯವರಾಗಿಯೇ ಇರುತ್ತಾರೆ ಅನ್ನುವಂತಹ ಮಾತನ್ನು ಹೇಳಿರುವಂಥದ್ದು. ಮಾಡುವ ಮನಸ್ಸು, ಉತ್ಸಾಹ, ಪ್ರಯತ್ನಗಳು ಇದ್ದಲ್ಲಿ ಮನುಷ್ಯ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದು ಚಾಣಕ್ಯನ ಅಭಿಪ್ರಾಯವಾಗಿರುವಂಥದ್ದು. ಇಲ್ಲಿ ಸಮರ್ಥನಾಗಿರುವಂಥ ವ್ಯಕ್ತಿಗೆ ಯಾವುದೂ ಸಹ ಭಾರವಾಗುವುದಿಲ್ಲ. ಉದ್ಯೋಗ ಮಾಡುವಂತನಿಗೆ ಯಾವ ಒಂದು ಸ್ಥಳವೂ ಸಹ ದೂರವಾಗುವುದಿಲ್ಲ. ವಿದ್ಯಾವಂತನು ಆಗಿದ್ದವರಿಗೆ ದೇಶವಾಗಿರ್ಲಿ ವಿದೇಶವಾಗಿರ್ಲಿ ಅವನಿಗೆ ಮನ್ನಣೆಯನ್ನ ದೊರೆಯುವಂತದ್ದಾಗಿರ್ತದೆ. ಹಾಗೆ ಪ್ರಿಯವಾಗಿರುವಂತಹ, ಮೃದುವಾಗಿರುವಂತಹ, ಹಿತವಾಗಿರುವಂತಹ ಒಳ್ಳೆ ನುಡಿಗಳನ್ನ ಆಡುವಂತಹ ವ್ಯಕ್ತಿಗೆ ಯಾರೂ ಸಹ ಶತ್ರುಗಳು ಕಾಣುವುದಿಲ್ಲ, ಒಳ್ಳೆಯವರಾಗಿ ಕಾಣುವಂತದ್ದಾಗಿರ್ತದೆ ಅನ್ನುವ ಒಂದು ಅಂಶವನ್ನ ಇಲ್ಲಿ ಚಾಣಕ್ಯ ಹೇಳಿರುವಂಥದ್ದು. ಇಂತಹ ಒಂದು ಅಂಶಗಳನ್ನ ಜೀವನದಲ್ಲಿ ರೂಪಿಸಿಕೊಂಡಿದ್ದೇ ಆದಲ್ಲಿ ಉತ್ತಮ ರೀತಿಯಲ್ಲಿ ಬದುಕನ್ನ ಸಾಗಿಸುವುದಕ್ಕಾಗಿ ಎಲ್ಲಿ ಬೇಕಾದರೂ ಯಶಸ್ಸನ್ನು ಸಂಪಾದಿಸುವುದಕ್ಕ ಇದು ಸಾಧ್ಯವಾಗುವಂತದ್ದಾಗಿರ್ತದೆ. ಜೀವನದಲ್ಲಿ ಕಷ್ಟ ನಷ್ಟಗಳು ಇರುವುದಿಲ್ಲ, ಉದ್ಯೋಗದಲ್ಲಿ ಯಶಸ್ಸು ಸಂಪಾದಿಸುವುದಕ್ಕೆ ಸಾಧ್ಯವಾಗಿರ್ತದೆ. ವಿದ್ಯಾವಂತನಿಗೆ ಎಲ್ಲದ ಕಡೆಗೂ ಮನ್ನಣೆ ಸಿಗ್ತದೆ. ಉತ್ತಮವಾಗಿರುವಂತಹ ಮಾತನಾಡುವಂತವನಿಗೆ ಎಲ್ಲರೂ ಸಹ ಒಳ್ಳೆಯ ಸ್ನೇಹಿತರಾಗಿ ಒಳ್ಳೆಯ ಬಂಧುಗಳಾಗಿ ಪರಿಣಮಿಸುತ್ತಾರೆ ಅನ್ನುವ ಒಂದು ಅಂಶವನ್ನ ಈ ಒಂದು ನೀತಿಸಾರದಲ್ಲಿ ಹೇಳಿರುವಂತದ್ದಾಗಿದೆ. ಇದು ಬಹಳ ಉತ್ತಮವಾಗಿರುವಂತಹ ಮಾತುಗಳನ್ನು ಒಳಗೊಂಡಿರುವಂತಹ ಒಂದು ಚಿಕ್ಕ ವಾಕ್ಯ ರೂಪದಲ್ಲಿರುವಂತಹ ಅಂಶವಾಗಿರುವಂತದ್ದಾಗಿದೆ. ಇತರ ಚಾಣಕ್ಯ ನೀತಿ ಸಾರಕ್ಕೆ ಸಂಬಂಧಿಸಿರುವಂತಹ ಅಂಶಗಳನ್ನು ತಿಳಿದುಕೊಳ್ಳುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.